ಹಲೋ ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ನಾಯಿ ವಾಂತಿ ಮಾಡೋದು ಏಕೆ ಅನ್ನೋ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೇವೆ. ಆಗ ರಿಗರ್ಜಿಟೇಷನ್ ಅಂದರೆ ಕಕ್ಕುವಿಕೆ ಬಗ್ಗೆಯೂ ಮಾತು ಬಂದಿತ್ತು. ವಾಂತಿ ಮತ್ತು ರಿಗರ್ಜಿಟೇಷನ್ ಒಂದೇನಾ ಅಥವಾ ಬೇರೆ ಬೇರೆನಾ? ಫ್ರೆಂಡ್ಸ್, ನಾನು ಡಾಕ್ಟರ್ ಎಸ್ ಪಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ರಿಗರ್ಜಿಟೇಷನ್ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಾಂತಿ ಹೊಟ್ಟೆಲಿರೋದನ್ನು ಬಾಯಿ ಮೂಲಕ ಹೊರಹಾಕುವ ಒಂದು ಆಕ್ಟಿವ್ ಕ್ರಿಯೆ ಆದರೆ, ರಿಗರ್ಜಿಟೇಷನ್ ಅಂದರೆ ಕಕ್ಕೋದು ಪ್ರಯತ್ನವಿಲ್ಲದೆ ಆಹಾರ ಹೊರಬರುವಂಥ ಒಂದು ಪ್ಯಾಸಿವ್ ಕ್ರಿಯೆ. ವಾಂತಿಯಲ್ಲಿ ಉಬ್ಬಳಿಕೆ, ಹೊಟ್ಟೆಯ ಮಾಂಸಖಂಡಗಳ ಕಂಟ್ರಾಕ್ಷನ್ ಕಂಡುಬಂದರೆ ರಿಗರ್ಜಿಟೇಷನ್ನಲ್ಲಿ ಇವೆರಡೂ ಇರೋದಿಲ್ಲ. ತಲೆ ಬಗ್ಗಿಸ್ತಿದ್ದ ಹಾಗೆ ಆಹಾರ ತನ್ನಿಂದ ತಾನೇ ಹೊರಬರುತ್ತೆ. ಅನ್ನನಾಳದಲ್ಲಿರುವ ಆಹಾರ ಹೊರಬಂದಿರೋದ್ರಿಂದ ಕೆಲವು ಬಾರಿ ಅದು ಟ್ಯೂಬಿನ ಆಕಾರದಲ್ಲಿ ಇರಬಹುದು. ಆಹಾರವನ್ನು ಆತರಾತರವಾಗಿ ತಿನ್ನುವಂಥ ಅಭ್ಯಾಸದ ನಾಯಿಗಳಲ್ಲಿ ರಿಗರ್ಜಿಟೇಷನ್ ಸಾಮಾನ್ಯ. ಬೇರಾವುದೂ ತೊಂದರೆ ಅಥವಾ ಚಿಹ್ನೆಗಳು ಇಲ್ಲದೇ ಇದ್ದರೆ ಅಪರೂಪಕ್ಕೆ ರಿಗರ್ಜಿಟೇಷನ್ ಆದರೆ ಯೋಚಿಸುವ ಅಗತ್ಯ ಇಲ್ಲ. ಆದರೆ ಮೇಲಿಂದ ಮೇಲೆ ಸಂಭವಿಸುವ ರಿಗರ್ಜಿಟೇಷನ್ನಿಂದ ನಾಯಿ ಅಪೌಷ್ಟಿಕತೆಯಿಂದ ಕೃಶವಾಗುತ್ತೆ. ಕಕ್ಕುವಾಗ ಶ್ವಾಸಕೋಶಕ್ಕೆ ದ್ರವ ನುಗ್ಗಿದರೆ ನ್ಯೂಮೋನಿಯಾ ಉಂಟಾಗಿ ಪ್ರಾಣಾಪಾಯ ಸಂಭವಿಸಬಹುದು. ಕಾರಣಗಳು: ಅನ್ನನಾಳದ ಸೋಂಕು, ಅನ್ನನಾಳದಲ್ಲಿನ ಅನ್ಯ ಪದಾರ್ಥ, ಅನ್ನನಾಳದಲ್ಲಿನ ಟ್ಯೂಮರ್ಗಳು, ಅನ್ನನಾಳ ಕಿರಿದಾಗಿರುವುದು, hiatal hernia, vascular ring anomaly ಮುಂತಾದಂಥ ಕಾಯಿಲೆಗಳು, ಹಾರ್ಮೋನುಗಳ ವ್ಯತ್ಯಾಸದ ಅಡಿಸನ್ಸ್ ಕಾಯಿಲೆ ಮತ್ತು ಮೆಗಾ ಈಸೋಫೇಗಸ್ ಇತ್ಯಾದಿ. Mega oesophagus wire haired fox terrier ಮತ್ತು ಮಿನಿಯೇಚರ್ ಸ್ನಾಜರ್ ತಳಿಯ ನಾಯಿಗಳಲ್ಲಿ ಅನುವಂಶೀಯವಾಗಿ ಕಂಡುಬಂದರೆ German shepherd, Great Dane, Labrador retriever ಮತ್ತು ಶಾರ್ಪಿ ತಳಿಗಳು ಕೂಡ ಮೆಗಾ ಈಸೋಫೇಗಸ್ನಿಂದ ನರಳುತ್ತವೆ. ಡಯಾಗ್ನೋಸಿಸ್: ಆಹಾರ ತಿಂದ ಎಷ್ಟು ಸಮಯದ ಮೇಲೆ ಆಹಾರ ಹೊರಬರುತ್ತೆ, ಹೊರಬಂದ ಆಹಾರ ಯಾವ ತರಹ ಇರುತ್ತೆ ಮುಂತಾದ ವಿವರ ಪಡೆದ ವೈದ್ಯರು ನಾಯಿಯನ್ನು ಪರೀಕ್ಷಿಸಿ ಕಾಯಿಲೆಯನ್ನು ಗುರುತಿಸ್ತಾರೆ. ಅವಶ್ಯಕತೆ ಇದ್ದರೆ ಎಕ್ಸ್ರೇ, ಎಂಡೋಸ್ಕೋಪಿಯಿಂದ ಅನ್ನನಾಳದಲ್ಲಿರುವಂಥ ತೊಂದರೆಯನ್ನು ಕಂಡುಹಿಡಿದು ಕಾಯಿಲೆಯನ್ನು ಕನ್ಫರ್ಮ್ ಮಾಡ್ಕೋತಾರೆ. ಚಿಕಿತ್ಸೆ: ರಿಗರ್ಜಿಟೇಷನ್ ಆಗೋದಕ್ಕೆ ಅನೇಕ ಕಾರಣಗಳಿವೆ ಅನ್ನೋದನ್ನು ನೋಡಿದ್ದೇವೆ. ನಿರ್ದಿಷ್ಟ ಕಾರಣವನ್ನು ಗುರುತಿಸಿದ ಮೇಲೆ ಅದಕ್ಕನುಗುಣವಾಗಿ ಚಿಕಿತ್ಸೆಯನ್ನು ನೀಡಲಾಗ್ತದೆ. ಅನ್ನನಾಳದ ಸೋಂಕು ಕಾರಣವಾಗಿದ್ದರೆ ಸೂಕ್ತ ಆಂಟಿಬಯೋಟಿಕ್ಕನ್ನು ಕೊಡಲಾಗ್ತದೆ. ಹಾರ್ಮೋನುಗಳ ವ್ಯತ್ಯಾಸದ ಕಾಯಿಲೆಗೆ ಸೂಕ್ತ ಔಷಧಿಗಳು ಸಹಾಯ ಮಾಡ್ತವೆ. ಅನ್ನನಾಳ ಕಿರಿದಾಗಿದ್ದರೆ ಅನ್ಯ ವಸ್ತು, ಟ್ಯೂಮರ್ ಅಥವಾ ಮೆಗಾ ಈಸೋಫೆಗಸ್ ಇದ್ದರೆ ಶಸ್ತ್ರಚಿಕಿತ್ಸೆ ಮಾಡಬೇಕಾಗತ್ತೆ. ಕೆಲವು ಬಾರಿ ನಿಖರವಾದ ಕಾರಣವನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯವಾಗದೇ ಇದ್ದಾಗ ಅಥವಾ ಶಸ್ತ್ರಚಿಕಿತ್ಸೆ ಮಾಡಲಾರದಂಥ ಸಂದರ್ಭದಲ್ಲಿ ಚಿಹ್ನೆಗನುಗುಣವಾಗಿ ಚಿಕಿತ್ಸೆ ಹಾಗೂ ಸಪೋರ್ಟಿವ್ ಚಿಕಿತ್ಸೆಯನ್ನು ನೀಡಲಾಗ್ತದೆ. ತೊಂದರೆ ಮರುಕಳಿಸದಂತೆ ಈ ಕೆಳಕಂಡ ಕೆಲವು ಸೂಚನೆಗಳನ್ನು ಪಾಲಿಸೋದಕ್ಕೆ ನಿಮ್ಮ ವೈದ್ಯರು ಸಲಹೆ ಕೊಡ್ತಾರೆ. ಆಹಾರವನ್ನು ಗಂಜಿ ರೂಪದಲ್ಲಿ ಕೊಡೋದು, ಒಟ್ಟಿಗೆ ಆಹಾರ ಕೊಡೋ ಬದಲು ಕಡಿಮೆ ಪ್ರಮಾಣದಲ್ಲಿ ಆಹಾರ ಕೊಡೋದು ಮತ್ತು ಪೌಷ್ಟಿಕಭರಿತ ಆಹಾರವನ್ನು ಕೊಡೋದು. ಆಹಾರವನ್ನು ಮೇಲಿಂದ ಮೇಲೆ ಕೊಡೋದು ಅಂದರೆ ದಿನಕ್ಕೆ ಎರಡು ಬಾರಿ ಬದಲು ನಾಲ್ಕಾರು ಬಾರಿ ಕೊಡೋದು. ಮೆಗಾ ಈಸೋಫೆಗಸ್ನಿಂದ ತೊಂದರೆ ಅಂತ ಕಂಡುಬಂದರೆ ನಾಯಿಯನ್ನು ಲಂಬವಾಗಿಟ್ಟು ಆಹಾರವನ್ನು ಕೊಡಬೇಕು. ಊಟ ಮಾಡುವಾಗ ಹಾಗೂ ಊಟದ ನಂತರ ಕನಿಷ್ಠ ಹದಿನೈದು ನಿಮಿಷ ಅದೇ ಭಂಗಿಯಲ್ಲಿ ಇಡೋದ್ರಿಂದ ರಿಗರ್ಜಿಟೇಷನ್ ಕಡಿಮೆ ಆಗುತ್ತೆ. ನಾಯಿಯನ್ನು ಲಂಬವಾಗಿಡೋದಕ್ಕೆ ವಿಶೇಷವಾಗಿ ರೂಪಿಸಿರುವಂಥ ಬೇಲಿ ಕುರ್ಚಿ ಲಭ್ಯ ಇದ್ದರೆ ಅನುಕೂಲ. ನಿಮ್ಮ ನಾಯಿಯ ಗಾತ್ರಕ್ಕನುಗುಣವಾಗಿ ಇಂಥ ಕುರ್ಚಿಯನ್ನು ಸ್ಥಳೀಯವಾಗಿಯೂ ಕೂಡ ನಿರ್ಮಿಸಿಕೊಳ್ಳಬಹುದು. ನಾಯಿ ಮಲಗಿದ್ದಾಗಲೂ ದೇಹದ ಮಟ್ಟಕ್ಕಿಂತ ತಲೆ ಮೇಲಿರೋ ಹಾಗೆ ಇಳಿಜಾರಾದ ಹಾಸಿಗೆ ಉಪಯೋಗ ಒಳ್ಳೆಯದು. ಈ ಕ್ರಮಗಳನ್ನು ಅನುಸರಿಸಿದರೆ ಕಕ್ಕುವಿಕೆಯನ್ನು ಕಡಿಮೆ ಮಾಡಿ ಅದರಿಂದ ಉಂಟಾಗುವಂಥ ಅಪೌಷ್ಟಿಕತೆಯನ್ನು ತಡೆಯಬಹುದು. ಫ್ರೆಂಡ್ಸ್, ಇದು ನಾಯಿಗಳಲ್ಲಿನ ರಿಗರ್ಜಿಟೇಷನ್ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಬಟನ್ ಒತ್ತಿ ಶೇರ್ ಮಾಡಿ. ಹಾಗೆಯೇ ಇದುವರೆಗೂ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಇದರಿಂದ ಯಾವುದೇ ವಿಡಿಯೋಗಳು ನಿಮಗೆ ಮಿಸ್ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.